ಮಹಾಮಾನವತಾವಾದಿಗಳಾದಂಥ ಬುದ್ಧ, ಬಸವ, ಅಂಬೇಡ್ಕರ್ ಅವರನ್ನು, ವಿಶ್ವದ ಎಲ್ಲ ದಾರ್ಶನಿಕರನ್ನು ಎನ್ನ ಹೃನ್ಮಂದಿರದಲ್ಲಿ ನೆನೆಸಿ, ವಿಶ್ವಗುರು ಬಸವಣ್ಣನವರನ್ನು ನನ್ನ ಮುಖ್ಯ ಪ್ರಾಣದೇವರಾಗಿ ಪ್ರತಿಷ್ಠಾಪಿಸಿಕೊಂಡು ಈ ವೇದಿಕೆಯಿಂದ ಒಂದೆರಡು ಮಾತುಗಳನ್ನ ಮಾತಾಡೋದಕ್ಕೆ ಇಷ್ಟಪಟ್ಟಿದ್ದೇನೆ. ಸ್ವಾಮೀಜಿ, ನಿಮ್ಮ ಮಾತನ್ನು ಕೇಳ್ತಾ ಇದ್ದೀವಿ ಅಂತ ಜೋರಾದ ಚಪ್ಪಾಳೆಯನ್ನು ತಟ್ಟಿದ್ರೆ ಎರಡು ಮಾತುಗಳನ್ನ ಮಾತಾಡ್ತೇನೆ. ನೋಡಿ, ನಿಮ್ಮ ಚಪ್ಪಾಳೆ ನನಗಾದರೂ ಕೂಡ ಸ್ಫೂರ್ತಿಯಾಗಲಿ ಅಂತ ಬಯಸಿದ್ದೀನಿ. ಜೋರಾದ ಚಪ್ಪಾಳೆಯನ್ನು ನಾನು ನಿಮ್ಮಿಂದ ನಿರೀಕ್ಷಿಸ್ತಾ ಇದ್ದೀನಿ. ತುಂಬ ಸಂತೋಷ. ನಿಮ್ಮ ಚಪ್ಪಾಳೆ ನನಗೆ ಎಷ್ಟು ಸ್ಫೂರ್ತಿ ತಂದಿದೆ ಅಂದರೆ, ನಾಳೆ ಇಷ್ಟೊತ್ತಿನ ತನಕ ಮಾತಾಡಿದ್ರೂ ನನಗೆ ಆಯಾಸ ಆಗೋದಿಲ್ಲ, ಅಷ್ಟು ಸ್ಫೂರ್ತಿ ಬಂದಿದೆ. ಆದರೆ ಅಷ್ಟೋ ತನಕ ಮಾತಾಡೋದಿಲ್ಲ, ಮೊದಲೇ ಕಮಿಟ್ ಆದಾಗೆ ಒಂದೆರಡು ಮಾತುಗಳನ್ನು ಮಾತಾಡೋದಕ್ಕೆ ಇಷ್ಟಪಟ್ಬಿಟ್ಟಿದ್ದೀನಿ. ನಮ್ಮ ಪರಮ ಪೂಜ್ಯ ಮಹಾಸ್ವಾಮೀಜಿಗಳೆಲ್ಲರೂ ಕೂಡ ಆ ಕಡೆ ಇರೋರು ಮಾತಾಡ್ಬಿಡ್ಲಿ ಅಂತ ತೀರ್ಮಾನ ಮಾಡಿ ಈ ಬಲಪಂಕ್ತಿ ಎಡಪಂಕ್ತಿ ಅಂತ ಮಾತಾಡ್ಬಿಟ್ಟಿದ್ದಾರೆ. ಹಾಗೆ ನಮ್ಮ ಸ್ವಾಮೀಜಿಗಳು ಮಧ್ಯೆ ಮಧ್ಯೆ ಒಬ್ಬೊಬ್ಬರನ್ನ ಹಾಕಬೇಕಾಗಿತ್ತು ಅಂತ ಹೇಳಿದರು. ಇರಲಿ, something is better than nothing, ನಾಳೆ ಎಲ್ಲ ಸರಿ ಹೋಗುತ್ತೆ. ನೋಡಿ, ಉಪ್ಪು ಅಡುಗೆ ಮಾಡೋಕ್ಕಿಂತ ಮುಂಚೆ ಹಾಕಿದ್ರೂ ರುಚಿ ಕೊಡತ್ತೆ, ಎಲ್ಲ ಆದಮೇಲೂ ಕೊಡತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕಳ್ರಿ ಅಂದ್ರೂ ಕೂಡ ಆಗತ್ತೆ. ಹಾಗೆ ನಾನು ಕೆಲವರಿಗೆ ಅಡ್ಬಿದ್ದರಿಗೆ ಹೇಳ್ತಾ ಇರ್ತೀನಿ, ಸ್ವಾಮೀಜಿ ನೀವು ನಮಗೆ ಆಶೀರ್ವಾದಿಸ್ಲಿಲ್ಲ ಅಂತ. ಆವಾಗ ಹೇಳ್ತೀನಿ, ನೋಡಪ್ಪ ನಿನಗೆ ಎಷ್ಟು ಬೇಕೋ ಅಷ್ಟು ನಮ್ಮ ಆಶೀರ್ವಾದ ಇದೆ ಅಂತ ಹೇಳ್ತೀನಿ. ಸ್ವಾಮೀಜಿನೇ ಇಂಗ್ಲೀಷಾಗ ಹೇಳ್ರಿ, ಇವರು ಇಂಗ್ಲೀಷ್ ಮೀಡಿಯಮ್ಮು ಅಂತಾರೆ. ಆವಾಗ ನಾನು ರಿಕ್ವೈರ್ಡ್ ಬೆಸ್ಟ್ ಆಫ್ ಲಕ್ ಅಂತೀನಿ. ನೋಡಿ, ಸ್ವಾಮಿಗಳ ಆಶೀರ್ವಾದನೂ ಕೂಡ ಎಷ್ಟು ಬೇಕೋ ಅಷ್ಟು ಉಪಯೋಗಿಸ್ಬೇಕು, ಜಾಸ್ತಿ ಉಪಯೋಗಿಸಂಗಿಲ್ಲ. ಬಸವಣ್ಣ ಅಂತಂದರೆ ಹೇಗೆ ಅಂತಂದರೆ, ಈ ಪ್ರತಿಯೊಂದು ಎಲೆಕ್ಟ್ರಾನಿಕ್ಸು, ಎಲೆಕ್ಟ್ರಿಕಲ್ಲು, ಆಟೋಮೊಬೈಲ್ಸು ಏನೆಲ್ಲ ವಸ್ತುಗಳು ಹೆಂಗೆ ರಿಪೇರಿಗೆ ಬರ್ತವೆ, ಹಾಗೆ ಮನುಷ್ಯರೇನಾದರೂ ಎಡವಟ್ಟಿದ್ದಾರೆ ಅಂದರೆ ಅವ್ರನ್ನ ರಿಪೇರಿ ಮಾಡೋ ಗ್ಯಾರೇಜ್ ಯಾವುದಾದ್ರೂ ಇದ್ದರೆ ಅದು ಬಸವಣ್ಣನ ಗ್ಯಾರೇಜ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪಂಚರ್ ಆದಾಗ ಬೇಕಾಗಿರೋ ಜಾಕು ಲಿವರಿಂದ ಹಿಡಿದು, ಅದಕ್ಕೆ ಬೇಕಾಗಿರೋ ಫ್ಯೂಯಲ್ಲಿಂದ ಹಿಡಿದು, ಅದು ಗೇರ್ ವರ್ಕ್ ಆಗ್ತಿಲ್ಲ, ಎಕ್ಸ್ಲೇಟರ್ ವರ್ಕ್ ಆಗ್ತಿಲ್ಲ, ಬ್ರೇಕ್ ವರ್ಕ್ ಆಗ್ತಿಲ್ಲ ಅಂದರೂ ಕೂಡ whatever it may be, permission granted, ಏನು ಬೇಕಾದರೂ ಕಂಟ್ರೋಲ್ ಮಾಡೋವಂಥ ಇಚ್ಛಾ ಜ್ಞಾನ ಕ್ರಿಯಾಶಕ್ತಿ ಬಸವಣ್ಣವರಲ್ಲಿ ಇದೆ ಅನ್ನೋಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೋಡಿ, ಇಂಥ ಅದ್ಭುತವಾದಂಥ ಇಚ್ಛಾಶಕ್ತಿಯನ್ನು ನಾನು ಎಲ್ಲದರಲ್ಲೂ ಲಾಸ್ಟ್ ಬೆಂಚ್ ಇದ್ದೆ. ನನ್ನ ವಿದ್ಯಾಭ್ಯಾಸದ ದಿನಗಳಲ್ಲಿ ಎಲ್ಲದರಲ್ಲೂ ಲಾಸ್ಟ್ ಬೆಂಚ್ ಇದ್ದೆ. ಬಸವಣ್ಣನವರ ವಚನಗಳನ್ನು ಯಾವಾಗ ತಿಳ್ಕೊಳ್ಳೋಕೆ ಶುರು ಮಾಡಿದೆ, ಅವತ್ತೇನೆ ನಾನು ನಂಬರ್ 1 ಆದೆ.
ಲಿಂಗ ಪೂಜೆಯಿಂದ, ಲಿಂಗ ಶಿವಯೋಗದಿಂದ ಪರಮ ಪೂಜ್ಯ ಗುರುಗಳು ಇಲ್ಲೇ ಇದ್ದಾರೆ. ನಮಗೆ ಬಸವತತ್ವ ಮಹಾವಿದ್ಯಾಲಯ ಮಾಡಿದಾಗ, ಮರಿಸ್ವಾಮಿಗಳು ಅಂತ ಮಾಡಿದಾಗ, ಆಗ ಮರಿದೇವರುಗಳು ಅಂತ ಮಾಡಿದಾಗ ಬಸವತತ್ವ ಮಹಾವಿದ್ಯಾಲಯದ ಮೊದಲನೇ ಸ್ಟೂಡೆಂಟ್ಗಳು ನಾವೆಲ್ಲ. ನಾನು BSc ಎಲೆಕ್ಟ್ರಾನಿಕ್ಸ್ನಿಂದ ಬಂದಿರೋಂಥವನು. ಪ್ರಶ್ನೆ ಮಾಡಿದೆ ಏನೊಂದು ಒಪ್ಕೊಳ್ತಾ ಇರಲಿಲ್ಲ. ಪ್ರಶ್ನೆನೇ ನಂದು ಧರ್ಮ. ನಾನು ಪ್ರಶ್ನೆಯನ್ನು ಕೇಳಬೇಕಾದಂತಹ ಸಂದರ್ಭಕ್ಕೆ ನಮ್ಮ ಗುರುಗಳು ರುದ್ರಾಕ್ಷಿ ಬಗ್ಗೆ, ಅಷ್ಟಾವರಣದ ಬಗ್ಗೆ ಮಾತಾಡಬೇಕಾದಾಗ ತಮ್ಮ ಸರವನ್ನೇ ತೆಗೆದು ಕೈಯಲ್ಲಿ ಹಿಡ್ದಿದ್ರು ಈ ಥರ. ಅದು ಅಂಗೈಯಲ್ಲಿ ಈ ಥರ ಸುತ್ತಾ ಇತ್ತು. ನೆಕ್ಸ್ಟ್ ಈ ಕಡೆ ಇಡೋದ್ರು, ಅದು ಈಗ ಓಡಾಡ್ತು. ಆಗ ನಮ್ಮಲ್ಲಿ ಒಬ್ಬರು ಮಲ್ಲಿಕಾರ್ಜುನ ಸ್ವಾಮೀಜಿ ಅಂತ ಇದ್ದರು. ಅವರು PUC PCMB ಮಾಡಿದರು. ಅವರು, ನಾನು ಮುಂದೆ ಬೆಂಚಲ್ಲಿ ಕೂತಿದ್ದೆ, ಅವರು ನನ್ನ ಹಿಂದೆ ಬೆಂಚಲ್ಲಿ ಕೂತಿದ್ರು. ಅವರು ಹುಷ್ ಹುಷ್ ಅಂತಂದರು. ನೋಡಪ್ಪ, ನಿನಗೇನಾರ ಡೌಟ್ ಇದ್ದರೆ ನೇರವಾಗಿ ಕೇಳ್ಕ, ನನ್ನ ಹತ್ರ ಮಾತಾಡಬೇಡ ಅಂತ ಅವರಿಗೆ ಸಿಗ್ನಲ್ ಕೊಟ್ಟೆ. ಅವರು ನಮ್ಮ ಗುರುಗಳು ದನ್ನೂರು ಗುರುಗಳು ಅಂತ ಇಲ್ಲೇ ಇಲ್ಲೇ ಇದ್ದರು. ನಮ್ಮ ತಾಳಿಕೋಟೆ ದನ್ನೂರು ಇಲ್ಲೇ ಬರುತ್ತಲ್ಲ, ನೀಲಾಂಬಿಕಾ ತಾಯಿಯವರ ಸಮಾಧಿ ಹತ್ರ ಅಲ್ಲಿ. ಆಗ ಅವರು ಏನು ಮಾಡಿದ್ರು, ಗುರುಗಳೇ ಈ ರುದ್ರಾಕ್ಷಿ ನಾನು ಹಿಡ್ಕೋಬೋದಾ ಅಂತ ಕೇಳಿದ್ರು ಅವರು. ಅಯ್ಯ ಹಿಡ್ಕೊಳ್ಳಪ್ಪ, ಏನು ಅಡ್ಡಿ ಇಲ್ಲ ಅಂತಂದ್ರು. ಅವ್ರ ಕೈಯಲ್ಲೂ ಅದು ಅದೇ ಥರ ಓಡಾಡ್ತು. ಆಮೇಲೆ ನೆಕ್ಸ್ಟು ನಮ್ಮ ತಿಂತಣಿ ಬ್ರಿಡ್ಜಲ್ಲಿದ್ದಾರೆ ಕುರುಬ ಸಮಾಜದ ಗುರುಗಳು ಸಿದ್ದರಾಮೇಶ್ವರ ಸ್ವಾಮೀಜಿಗಳು. ಅವರು ನಾನು ಹಿಡ್ಕೋಬೋದಾ ಅಂತ ಸೆಕೆಂಡ್ ಅವ್ರು ಕೇಳಿದ್ರು. ಅವರು ಹಿಡ್ಕೊಳಕ್ಕೆ ಟ್ರೈ ಮಾಡಿದ್ರು, ಆದರೂ ಮಿಸ್ ಕಾಡ್ತು, ರುದ್ರಾಕ್ಷಿ ಮಿಸ್ ಕಾಡ್ತು. ಮೂರನೇನಾಗಿ ನನಗೆ ಕೊಟ್ಟರು. ಅವ್ರು ಯಾರಿಗೂ ಕೇಳಲಿಲ್ಲ, ಸ್ವಾಮಿಗಳೇ ನೀವು ಹಿಡ್ಕೊಳ್ಳಿ ಅಂತ ನನಗೆ ಕೊಟ್ಟರು. ಅದು ಮಿಸ್ ಕಾಡಲಿಲ್ಲ, ಹಾಗೆ ನಿಂತ್ಕೊಂಡ್ಬಿಡ್ತು. ಅಂಗೈಯಲ್ಲೂ ಓಡಾಡಲಿಲ್ಲ, ಇಲ್ಲೂ ಓಡಾಡಲಿಲ್ಲ. ಹಂಗಾದ್ರೆ ಈಗ ಈ ಸ್ವಾಮಿಗಳ ತಾಗ ಓಡಾಡ್ತಿಲ್ವಲ್ಲ, ಈಗ ಇವರು ರಕ್ತ ಸಂಚಲನ ಐತೋ ಇಲ್ಲೋ, ಕಂಟ್ರೋಲ್ ಆಗೈತೋ ಇಲ್ಲೋ ಅಂತ ಕೇಳ್ತಾ ಇದ್ರು. ಆಗ ಅವರು ಹೋಗಿ ಎಷ್ಟು ರದ್ದಂತ ಕೀಡಾಗಿತ್ತು ಅಂದರೆ, ಈ ಉಪದ್ಯಾಪಿ ಮಂಗಗಳನ್ನೆಲ್ಲ ಹಿಡಿದು ಸ್ವಾಮಿಗಳು ಮಾಡ್ಬಿಟ್ಟವ್ರೆ, ಇವರೆಲ್ಲ ಏನು ಸಮಾಜ ಸೇವೆ ಮಾಡ್ತಾರೆ ಅನ್ನೋಷ್ಟು ಮಟ್ಟಕ್ಕೆ ಯಾವ್ದ್ಯಾವ್ದೋ ಜಾತಿಯರನ್ನ ಸ್ವಾಮಿ ಮಾಡಿದರೆ ಹಿಂಗೆ ಆಗೋದು. ಅವರು ನಮ್ಮ ತತ್ವಕ್ಕೆ ಸಿದ್ಧಾಂತಕ್ಕೆ ಬೆಲೆ ಕೊಡಲ್ಲ, ಗೌರವ ಕೊಡಲ್ಲ ಅನ್ನೋಂಥ ಮಾತನ್ನು ಮಾತಾಡ್ತಾ ಇದ್ರು. ಅವಾಗ ನಾವೆಲ್ಲ ಸ್ವಾಮೀಜಿಗಳು ಸೇರ್ಕೊಂಡಾಗ ಇದರ ವೈಜ್ಞಾನಿಕತೆ ಏನು, ವೈಚಾರಿಕತೆ ಏನು ಅನ್ನೋಂಥ ಹಿನ್ನೆಲೆಯಲ್ಲಿ ನಾವು ಪ್ರಶ್ನೆ ಮಾಡಿದ್ದೇವೆ ಅಂತ ಗೊತ್ತಾದ ಮೇಲೆ ಆ ಎಲ್ಲ ಪಾಠ ಪ್ರವಚನಗಳು ನಮಗೆ ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಬರೋದಕ್ಕೆ ಶುರುವಾಯಿತು. ಹಾಗಾಗಿ ಆಬಾಲ ವೃದ್ಧರಾಗಿಯೂ ಕೂಡ ಯಾರಾದರೂ ಒಬ್ಬರು ಪಕ್ಕಾ ಆಚರಣೆ ಮಾಡ್ಬೋದಾದಂಥ ಧರ್ಮ ಏನಾದರೂ ಇದ್ದರೆ ಅದು ಬಸವಣ್ಣನ ಧರ್ಮ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹಾಗೆ ನಮ್ಮ ಜೀವನದಲ್ಲಿ ಅತ್ಯಂತ ಕಮ್ಮಿ ಸಮಯದಲ್ಲಿ ಉನ್ನತವಾದಂಥ ಸಾಧನೆಯನ್ನು ಮಾಡೋದಕ್ಕೆ ಏನಾದರೂ ಈ ಭೂಮಿ ಮೇಲೆ ಏನಾದರೂ ರಹಸ್ಯ ವಿದ್ಯೆ ಅಂತ ಏನಾದರೂ ಇದ್ದರೆ ಅದು ಬಸವಣ್ಣನವರ ಶಿವಪೂಜೆ, ಲಿಂಗ ಪೂಜೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಇದರ ಅಲ್ಟಿಮೇಟ್ ಗುರಿ, ಗೋಲ್ ಏನು ಅಂತಂದರೆ ನಮ್ಮ ಆಯಸ್ಸನ್ನು ಹೆಚ್ಚು ಮಾಡುತ್ತೆ, ನಮ್ಮ ಆರೋಗ್ಯವನ್ನು ಸುಧಾರಣೆ ಮಾಡುತ್ತೆ, ಬೇಡ ಅಂದರೂ ಕೂಡ ಐಶ್ವರ್ಯ ಬರುತ್ತೆ. ಲಿಂಗ ಪೂಜೆಯಿಂದ, ಶಿವಯೋಗದಿಂದ ನಮಗೆ ಏನು ಕೊರತೆ ಇದೆ ಅದು ಅದ್ಭುತವಾಗಿ ನಮ್ಮ ಎಡೆಗೆ ಹರಿದು ಬರುತ್ತೆ ಅನ್ನೋದ್ರಲ್ಲಿ ಯಾವ ಅನುಮಾನನೂ ಇಲ್ಲ. ನೋಡಿ, ಕ್ರಿಶ್ಚಿಯನ್ರು ಆ ಭಾನುವಾರ ಪ್ರೇಯರ್ ಮಾಡಕ್ಕೆ ಹೋದಾಗ ಅವರು ಎಂಥ ವ್ಯಕ್ತಿಯನ್ನು ಕೂಡ ಎಲೆ ಪರಮ ಪಾಪಿಯೇ ಅಂತಾರೆ. ಪ್ರೇಯರ್ ಮಾಡಬೇಕು ಅಂತ ಹೋದರೆ ಅವರು ಎಂಥ ವ್ಯಕ್ತಿಯನ್ನು ಕೂಡ ಪರಮ ಪಾಪಿ ಅನ್ನೋಂಥ ಲೇಬಲ್ಲಿಂದ ಕರೀತಾರೆ. ಆದರೆ ನಮ್ಮಲ್ಲಿ ನಾವು ಪರಿವರ್ತನೆ ಆಗಬೇಕು ಅಥವಾ ನಾವು ಏನಾದರೂ ಸಂಬೋಧಿಸ್ಬೇಕು ಅಂದರೆ ನೋಡಿ, ಇಲ್ಲಿರೋ ಪರಮ ಪೂಜ್ಯರು ಎಲ್ಲರೂ ಕೂಡ ತಮ್ಮ ಭಕ್ತರಿಗೆ ಶರಣರೇ ಅಂತ ಕರೀತಾರೆ, ಶರಣರೇ ಅಂತ ಕರೀತಾರೆ. ನೋಡಿ, ಸಂವಿಧಾನದಲ್ಲಿ 51A ಮೂಲಭೂತ ಕರ್ತವ್ಯಗಳನ್ನು ಹೇಳುವಂಥ ಸಂದರ್ಭದಲ್ಲಿ ಹೇಳ್ತಾರೆ, ಎಕ್ಸಲೆಂಟ್ ಮ್ಯಾನ್ ಅನ್ನೋಂಥ ಪದಪ್ರಯೋಗವನ್ನು ಮಾಡಿದ್ದಾರೆ. ಉತ್ಕೃಷ್ಟ ನಾಗರಿಕರು. ಉತ್ಕೃಷ್ಟ ನಾಗರಿಕರು ಅಂತಂದ್ರೆ ಏನಂತ ಹೇಳ್ತಾರೆ? One who surpasses virtue and honesty and merit performance in his own and to public ಅಂತ. ಅಂದರೆ ತನಗಾಗಿ ಮತ್ತು ಸಾರ್ವಜನಿಕವಾಗಿ ಅಭಿವೃದ್ಧಿಶೀಲವಾಗಿ ಯಾರು ಆಲೋಚನೆ ಮಾಡಿ ಆ ಥರದಲ್ಲಿ ಕಮಿಟ್ ಆಗ್ತಾರೆ ಅವರನ್ನ ಎಕ್ಸಲೆಂಟ್ ಮ್ಯಾನ್, ಉತ್ಕೃಷ್ಟ ನಾಗರಿಕ ಅಂತ ಕರೆದಿದ್ದಾರೆ. ಇದು ಸಂವಿಧಾನ ಜಾರಿಯಾಗಿ ಇವತ್ತು 79ನೇ ವರ್ಷ ಸ್ವತಂತ್ರ ಬಂದು 75 ವರ್ಷ ಸಂವಿಧಾನ ಜಾರಿಯಾಗಿ ಅಂತ ಅಂದ್ಕೊಂಡ್ರೆ, ಈ ಸಂವಿಧಾನ ಆಶಯಗಳು ಬಸವಣ್ಣನವರಿಂದ 900 ವರ್ಷ ಮುಂಚೆ ಬಂದಿದ್ವು ಅಂತಂದರೆ ನಮಗೆ ನಿಮಗೆ ಎಲ್ಲ ಎಷ್ಟು ಸಂತೋಷ ಆಗಬೇಡ. ಅಂಥದ್ರಲ್ಲಿ ಉತ್ಕೃಷ್ಟ ನಾಗರಿಕ ಅನ್ನೋಂಥ ಡೆಫಿನೇಷನ್ ಏನಾದರೂ ಸಂವಿಧಾನದಲ್ಲಿ ಇದೆ ಅಂದರೆ ಅದಕ್ಕೆ ನಮ್ಮ ಬಸವಣ್ಣವ್ರು ಯಾರನ್ನಾದರೂ ಕೊಟ್ಟಿದ್ದಾರೆ ಅಂದರೆ ಅದನ್ನು ನಾವು ಶರಣರು ಅಂತ ಕರೆದ್ರೆ ತಪ್ಪಾಗ್ಲಾರ್ದು ಅನ್ನೋಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಶರಣರು ಅಂದರೆ ಸಂವಿಧಾನದ ಆಶಯದ ಎಕ್ಸಲೆಂಟ್ ಮ್ಯಾನ್. ಹಾಗಾಗಿ ನಾವು ಇಂಥ ಒಂದು ಅದ್ಭುತವಾದಂಥ ಇಚ್ಛಾ ಜ್ಞಾನ ಕ್ರಿಯಾಶಕ್ತಿಗಳನ್ನ ಪಡ್ಕೊಳ್ಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ನಾನು ಈ ವಿಷಯವನ್ನು, ಈ ವಿಚಾರವನ್ನು, ಬಸವ ತತ್ವವನ್ನು ಉಪಯೋಗಿಸ್ಕೊಂಡು SLC ಮಕ್ಕಳಿಗೆ ಪ್ರಯೋಗವನ್ನು ಮಾಡಿದಾಗ ಇಡೀ ಚಿತ್ರದುರ್ಗ ಜಿಲ್ಲೆ ಈಗ 3 ವರ್ಷದ ಹಿಂದೆ ರಾಜ್ಯಕ್ಕೆ ಪ್ರಥಮ ಸ್ಥಾನದಲ್ಲಿ ಇತ್ತು SSLC result ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ನಮ್ಮ ಅಶೋಕ್ ಬರ್ಗುಂಡಿ ಸರ್ ಮಾತಾಡಬೇಕಾದಾಗ ಹೇಳಿದ್ರು, ಸ್ವಾಮೀಜಿಯವರು ಭಾಳ ಕಮಿಟ್ ಆದ ಸ್ವಾಮೀಜಿ, ಯಾವುದೇ ಕಾರಣಕ್ಕೂ ರಾಜಿ ಆಗಲ್ಲ ಅನ್ನುವಂಥ ಮಾತನ್ನು ಹೇಳಿದ್ರು. ಹಾಗೆ ಒಂದು ಮಗುಗೆ ಒಂದು ದೀಕ್ಷೆಯನ್ನು ಮಾಡಿದಾಗ ಆ ಮಗು 1ನೇ ಕ್ಲಾಸಿಗೆ ಸೇರಿದಂಥ ಸಂದರ್ಭದಲ್ಲಿ ಇಡೀ ಶಾಲೆಗೆ 100ಕ್ಕೆ 99% ಅಂಕವನ್ನು ತಗೊಂಡಿತ್ತು ಆ ಮಗು. ಅವರು ಅವ್ರ ಅಪ್ಪಗೆ ವಿಶ್ ಮಾಡಿ ಸ್ಕೂಲಿಗೆ ಕರೆಸಿ ಸ್ವೀಟ್ ಎಲ್ಲ ಹಂಚಿದಾಗ ಆ ಮಗು ಇಷ್ಟು ಅಂಕ ಪಡೆದಿದೆ ಅಂಥೇಳಿ ಮಾತಾಡಿ ಹೇಳಿದಾಗ ಹೆಡ್ ಮಿಸ್ ಹತ್ರ ಕೂತ್ಕೊಂಡು ಕೇಳ್ತಾ ಇದ್ರು, ನನಗೆ 100ಕ್ಕೆ 99 ಅಂದರೆ ಒಂದು ಮಾರ್ಕ್ಸ್ ಕಮ್ಮಿ ಆಗಿದೆ ಅಲ್ವಾ ಮಿಸ್ ಅಂತ. ಹೌದು ಅಂದರು. ನಾನು ಏನು ಮಿಸ್ಟೇಕ್ ಮಾಡಿದ್ದೀನಿ ಅಂತ ನನಗೆ ಒಂದು ಅಂಕ ಕಮ್ಮಿ ಕೊಟ್ಟಿದ್ದೀರಾ ಅಂತ ಆ ಮಗು ಕೇಳಿದ್ರು. ನನಗೆ ಗೊತ್ತಿಲ್ಲಪ್ಪ, ಕ್ಲಾಸ್ ಟೀಚರಿಗೆ ಕರೆಸ್ತೀನಿ, ನೀನು ಮಾತಾಡು ಅಂತ ಹೇಳಿದ್ರು. ಆ ಮಗುಗೋಸ್ಕರ ಕ್ಲಾಸ್ ಟೀಚರನ್ನು ಕರೆಸಿದ್ರು. ನೋಡು ಮಗು ಭಾಳ ಒಳ್ಳೆ ಪ್ರಶ್ನೆ ಕೇಳಿದೆ, ಅದಕ್ಕೆ ಹರ್ಟ್ ಆಗ್ದಂಗೆ ಮ್ಯಾನೇಜ್ ಮಾಡು ಅಂತ ಹೆಡ್ಮಿಸ್ ಹೇಳಿದ್ರು. ಆಗ ಸರಿ ಅಂತೇಳಿ ಮಗು ಮತ್ತು ಟೀಚರ್ ನಡುವೆ ಡಿಸ್ಕಷನ್ ಆದಾಗ ಯಾರೂ ಪರ್ಫೆಕ್ಟ್ ಇಲ್ಲ, ಹಾಗಾಗಿ 100ಕ್ಕೆ 100 ಯಾರಿಗೂ ಕೊಡೋಕ್ಕಾಗಲ್ಲ, ಅದಕ್ಕೆ ನಿನಗೆ ಒಂದು ಮಾರ್ಕ್ಸ್ ಕಮ್ಮಿ ಕೊಟ್ಟಿದ್ದೀವಿ ಅಂತ. ಹಾಗಾದರೆ ಪರ್ಫೆಕ್ಟ್ ಇಲ್ಲ ಕೊಡೋಕ್ಕಾಗಲ್ಲ ಅಂದರೆ ನೀವು ಎಕ್ಸಾಮ್ 100ಕ್ಕೆ ಅಂತ ಯಾಕೆ ಮಾಡಿದ್ರಿ, 99ಕ್ಕೆ ಎಕ್ಸಾಮ್ ಮಾಡಬೇಕಿತ್ತು ನನಗೆ. ಆಮೇಲೆ ಆ ಮಗುನ ಸಮಾಧಾನ ಮಾಡಲಿಕ್ಕೆ ಅವ್ರ ಅಪ್ಪನ ಕೈಲೂ ಆಗಲಿಲ್ಲ, ಅವ್ರ ಅಜ್ಜನ ಕೈಲೂ ಆಗಲಿಲ್ಲ. ಅಲ್ಲಿಂದ ಲ್ಯಾಂಡ್ಲೈನ್ ಫೋನು 18 ಬಾರಿ ನನಗೆ ಬಂತು, ಸ್ವಾಮಿ ನಿಮ್ಮ ಶಿಷ್ಯ ಒಬ್ಬ ಇಲ್ಲಿದ್ದಾನೆ ಮಾತಾಡಿಸಿ ಅಂತ. ಆಗ ನಾನು ಲ್ಯಾಂಡ್ಲೈನಿಗೆ ಮಾತಾಡಿದಾಗ ಆ ಮಗು ಸ್ವಾಮೀಜಿ ಮಾತಾಡ್ತಾ ಇದ್ದಾರೆ ಅನ್ನೋದನ್ನು ತಿಳ್ಕೊಂಡು, ಸ್ವಾಮೀಜಿ ನನಗೆ ಒಂದು ಮಾರ್ಕ್ಸ್ ಕಮ್ಮಿ ಕೊಟ್ಬಿಟ್ಟಿದ್ದಾರೆ, ನನಗೆ ಸರಿಗೆ ಕನ್ವಿನ್ಸ್ ಮಾಡ್ತಾ ಇಲ್ಲ ಅಂತ 1ನೇ ಕ್ಲಾಸಿನ ಮಗು ಹೇಳತ್ತೆ. ನಾನೇ ಇಂಗ್ಲೀಷ್ ಕಲ್ತಿದ್ದು 5ನೇ ಕ್ಲಾಸ್ ನಂತರ, ಆದರೆ ಆ ಮಗು 1ನೇ ತರಗತಿಯಲ್ಲಿ ಅಷ್ಟೊಂದು ಪರಿಣಾಮಕಾರಿಯಾಗಿ ಮಾತಾಡ್ತಿದ್ದಿದ್ದರಿಂದ ನಾನು ಹೇಳಿದೆ, ನೋಡಪ್ಪ ನಾನು ಈಗ ಭಾಳ ದೂರ ಇದ್ದೀನಿ, ಅಲ್ಲಿಗೆ ನಾನು ಬರೋದಕ್ಕಾಗಲ್ಲ, ಮುಂದಿನ ಸತಿ ಏನಾದರೂ ನಿನಗೆ ಕಮ್ಮಿ ನಂಬರ್ ಕೊಟ್ಟರೆ ನಾನು ನಿಮ್ಮ ಸ್ಕೂಲಿಗೆ ಬಂದ್ಬಿಡ್ತೀನಿ ಅಂತ ಹೇಳಿದೆ ಆ ಮಗುಗೆ. ಆ ಮಗು ಲ್ಯಾಂಡ್ಲೈನ್ ರಿಸೀವರ್ ಹೆಡ್ಮಿಸ್ಸಿಗೆ ಕೊಟ್ಬಿಟ್ಟು ಹೇಳಿದ್ರು, ಮುಂದಿನ ಸತಿ ಏನಾದರೂ ನನಗೆ ಕಮ್ಮಿ ನಂಬರ್ ಕೊಟ್ಟರೆ ನನ್ನ ಜೊತೆಗೆ ನಮ್ಮ ಸ್ವಾಮಿಗಳು ಬಂದ್ಬಿಡ್ತಾರೆ ಅಂತೇಳಿ ಕೊಟ್ಟು ಇಳಿದ್ಬಿಟ್ಟು ಹೋಗ್ತಾ ಇದ್ರು. ಅಂದರೆ ಬೆಳಗ್ಗೆ 1:30 2 ಗಂಟೆಗೆ ಶುರುವಾದ ಪ್ರಹಸನ 5 ಗಂಟೆಗೆ ನಾನು ಫೋನ್ ಕಾಲ್ ಮಾಡಿದಾಗ ಮುಕ್ತಾಯ ಆಯಿತು ಅಂತ ಹೇಳಲಿಕ್ಕೆ, ಆ ಮಗು ನಮ್ಮ ಶಿಷ್ಯ ಅಂತ ಹೇಳಲಿಕ್ಕೆ ನನಗೆ ಭಾಳ ಹೆಮ್ಮೆ ಇದೆ. ಹಾಗೆ ಈಗ ಆ ಮಗು MBBS ಮುಗಿಸಿ MD ಮಾಡ್ತಾ ಇದ್ದಾನೆ. ಈಗ 1ನೇ ತರಗತಿ ಆ ಮಗು ಇವತ್ತು MD ಮಾಡ್ತಾ ಇದ್ದಾನೆ. ಹಾಗೆ ನಾನು ಏನು ಗ್ಯಾರೇಜ್ ಅಂತ ಹೇಳಿದೆ, ಬಸವ ಗ್ಯಾರೇಜ್, ಮಾನವರನ್ನು ತಯಾರು ಮಾಡೋದು ಹಾಗೆ ಸರಿ ಮಾಡೋದು ಅಂತಂದೆ. ಅಂಥ ಬಸವ ಗ್ಯಾರೇಜಿಗೆ ನಾವೆಲ್ಲ ಸ್ವಾಮಿಗಳು, ಮೆಕ್ಯಾನಿಕ್ಗಳು, ಎಕ್ಸ್ಪರ್ಟ್ಗಳು ಇದ್ದೀವಿ. ಟೈರ್ ಪಂಚರಿಂದ ಹಿಡಿದು ಯಾವುದೇ ತೊಂದರೆ ತಾಪತ್ರೆಗೆ ರಿವರ್ಸ್ ಗೇರಿಂದ ಹಿಡಿದು ಟಾಪ್ ಗೇರ್ ತನಕ ಎಕ್ಸಲೆನ್ಸಿ ಇದ್ದೀವಿ. ಎಲ್ಲರೂ ಕೂಡ ಬಸವ ತತ್ವದ ಜೊತೆಗೆ ಹೋಗೋಣ, ಟಾಪರ್ಗಳಾಗೋಣ, ದೇಶ ರಾಷ್ಟ್ರವನ್ನು ಕಳ್ಳರು ಸುಳ್ಳರಿಂದ ಕಾಪಾಡ್ಕೊಳ್ಳೋಣ ಅನ್ನೋಂಥ ಮಾತಿಗೆ ಕರೆ ಕೊಟ್ಟು ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಜೈ ಗುರು ಬಸವ, ಜೈ ಜೈ ಗುರು ಬಸವ, ಜೈ ವಿಶ್ವಗುರು ಬಸವ.